Hi kids, welcome to learning. ಇವತ್ತಿನ ವಿಡಿಯೋದಲ್ಲಿ ಭಾಗಾಕಾರ ಲೆಕ್ಕಗಳು ಅಂದರೆ ಡಿವಿಷನ್ನ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಇಲ್ಲಿ ನಾನು ನಾಲ್ಕು ಲೆಕ್ಕಗಳನ್ನ ಬರೆದಿದ್ದೀನಿ, ಅದನ್ನು ಹೇಗೆ ಬಿಡಿಸೋದು ನೋಡೋಣ. ಮೊದಲನೇದಾಗಿ ಸಿಕ್ಸ್ನ ತ್ರೀಯಿಂದ ಡಿವೈಡ್ ಮಾಡಬೇಕು. ಸೊ ತ್ರೀನೇ ಟೇಬಲ್ ಇಲ್ಲಿ ಬರೆದಿದ್ದೀನಿ. ಸೊ ಎಲ್ಲರೂ ಟೇಬಲ್ಸ್ನ ಚೆನ್ನಾಗಿ ಕಲೀರಿ, ಬೇಗ ಲೆಕ್ಕಗಳನ್ನ ಮಾಡೋದಕ್ಕೆ ಈಸಿ ಆಗುತ್ತೆ. ಸೊ ಸಿಕ್ಸ್ ಎಲ್ಲಿ ಬರುತ್ತೆ? ಇಲ್ಲಿ ಬರುತ್ತೆ. So three eights za six, three two za six. ಟೂನ ಇಲ್ಲಿ ಬರಿಬೇಕು. ತ್ರೀ ಟೂ ಝ ಸಿಕ್ಸ್, ಟೂನ ಇಲ್ಲಿ ಬರಿಬೇಕು, ಸಿಕ್ಸ್ನ ಇಲ್ಲಿ ಬರಿಬೇಕು. ಸೊ ಇದನ್ನು ಸಿಕ್ಸ್ನ ಸಿಕ್ಸಿಂದ ಕಳಿಬೇಕೀಗ. ಇಲ್ಲಿ ಯಾವುದೇ ನಂಬರ್ ಬಂದರೂ ಅದನ್ನು ನಾವು ಸಬ್ಟ್ರ್ಯಾಕ್ಟ್ ಮಾಡಬೇಕು. So six minus six zero, answer is two. Next ನೈನ್ನ ತ್ರೀಯಿಂದ divide ಮಾಡಬೇಕು. ಸೊ ನೈನ್ ಎಲ್ಲಿ ಬರುತ್ತೆ? ಇಲ್ಲಿ. Three eights za nine, three three za nine, three three za nine. ನೈನ್ನ ನೈನಿಂದ minus ಮಾಡಬೇಕು. Nine minus nine equal zero, ಒಂಬತ್ತು ಮೈನಸ್ ಒಂಬತ್ತು ಸೊನ್ನೆ. So answer is three. Next twenty ಸೆವೆನ್ನ ತ್ರೀಯಿಂದ divide ಮಾಡಬೇಕು. ಟ್ವೆಂಟಿ ಸೆವೆನ್ ಎಲ್ಲಿ ಬರುತ್ತೆ? ಇಲ್ಲಿ. So three eights za twenty seven, three nine za twenty seven. ನೈನ್ನ ಇಲ್ಲಿ ಬರ್ಕೋಬೇಕು, ಇಲ್ಲಿ ಟ್ವೆಂಟಿ ಸೆವೆನ್ ಬರಿಬೇಕು. ನೆಕ್ಸ್ಟ್ ನಾನು ಆಗಲೇ ಹೇಳಿದ್ದಾಗೆ ಇದನ್ನು ನಾವು ಸಬ್ಟ್ರ್ಯಾಕ್ಟ್ ಮಾಡಬೇಕಂದ್ರೆ ಕಳಿಬೇಕು. ಸೊ ಟ್ವೆಂಟಿ ಸೆವೆನಿಂದ ಟ್ವೆಂಟಿ ಸೆವೆನ್ ಕಳೆದ್ರೆ ಸೊನ್ನೆ. Twenty seven minus twenty seven zero. Next eighteen divided by three. Eighteen ಎಲ್ಲಿದೆ? ಇಲ್ಲಿ. ಸೊ ಈಗ three eights za eighteen, three six za eighteen. ಸಿಕ್ಸ್ನ ಇಲ್ಲಿ ಬರ್ಕೋಬೇಕು, ಇಲ್ಲಿ ಏಯ್ಟೀನ್, ತ್ರೀ ಸಿಕ್ಸ್ ಏಯ್ಟೀನ್. ಇದನ್ನು ಈಗ ಸಬ್ಟ್ರ್ಯಾಕ್ಟ್ ಮಾಡಬೇಕಂದ್ರೆ ಕಳಿಬೇಕು. ಏಯ್ಟೀನ್ ಮೈನಸ್ ಏಯ್ಟೀನ್ ಝೀರೋ, ಹದಿನೆಂಟರಿಂದ ಹದಿನೆಂಟನ್ನು ಕಳೆದ್ರೆ ಸೊನ್ನೆ ಆಗುತ್ತೆ. So answer is six. ಮೊದಲನೇದರಲ್ಲಿ three two za six, oh so answer is two. Next three nine za twenty seven, answer is nine. ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.